ಎಲ್ಲರಿಗೂ ನಮಸ್ಕಾರ ರೀ. ನನಗೂ ಸಿನಿಮಾದಾಗ ಮಾಡ್ಬೇಕಂತ ಭಾಳ ಆಸೆ ಇತ್ತು ರೀ. ಹಂಗೆ ಒಂದು ಚಾನ್ಸ್ ಸಿಕ್ಕೇ ಬಿಡ್ತು. ಮೇಕಪ್ ಮಾಡಿಸ್ಕೊಂಡೆ. ನಮ್ದ ಸೀನ್ ಅಂತ ಕ್ಯಾಮ್ರಾ ಮುಂದೆ ಕರೆದ್ರು. ಅಷ್ಟು ಜನ ಇದ್ರೂ ಕಾನ್ಫಿಡೆಂಟಿಂದ, ಖುಷಿಯಿಂದ ನೀನ ಕಾಪಾಡವ ಎಲ್ಲಮ್ಮವ ಅಂತಂದು ಫೈನಲ್ ಆ್ಯಕ್ಟ್ ಮಾಡೇ ಬಿಟ್ಟೆ. ಹಂಗ ಈ ಲೊಕೇಶನ್ ಎಲ್ಲಿ ಅನ್ಕೊಂಡ್ರಿ? ಇಲ್ಲೇ ರೀ, ನಮ್ಮ ಸಕ್ಕರೆ ನಾಡು ಮಂಡ್ಯ. ಭಾಳ ಅಂದ್ರೆ ಭಾಳ ಚಂದ ಐತ್ರಿ ಲೊಕೇಶನ್. ಇವತ್ತು ಫೈಟಿಂಗ್ ಶೂಟ್ ಐತೆ ಅಂತ ಸೆಟ್ ಹತ್ರ ಹೋಗಿನಿ. ಇದು ಯಾವುದೋ 120 ಅಡಿ ಎತ್ತರದ ಕ್ರೇನ್ ತಂದು ನಿಂದಿರ್ಸ್ಬಿಟ್ರ. ಇದು ಎದಕ್ಕಪ್ಪ ಅಂತ ನಾನು ಕೇಳಿದ್ರ, ಲೈಟಿಂಗ್ಸ್ಗೆ ರೋಪ್ ಹಾಕಿ ಎಳ್ಯಾಕಂತಂದ್ರು. ಅಲ್ಲಿಯೋ ಇದೆ ಅಂತ ಲೈಟಿಂಗ್ ಅಂತ ನಾನು ನೋಡಿದ್ರ, ಇದು ಇಡೀ ಊರಿಗೆ ಊರಿಗೆ ಬೀಳ್ತೈತಿ ಲೈಟು, ಅಂತ ದೊಡ್ಡದೈತಪ್ಪ. ಇನ್ನೇನು ಶೂಟಿಂಗ್ ಮುಗಿತಾ ಬಂತ್ರಿ. ನಮ್ಮ ಸಿನಿಮಾ ಅಪ್ಡೇಟ್ಗಳೆಲ್ಲ ಕೊಡ್ತಾ ಇರ್ತೀವಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಇವರೇ ನಮ್ಮ ಸಿನಿಮಾದ ಹೀರೋ ಉಮೇಶ್ ಸರ್ ಅಂತ. ಪ್ರೊಡ್ಯೂಸರ್, ಡೈರೆಕ್ಟ್ರ್ ಎಲ್ಲ ಇವರ. ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತಾರೆ ನಮಗೆ. ನಮ್ಮ ಸಿನಿಮಾಗೆ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಜೈ ಬಜರಂಗ್ ಬಲಿ.